ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ. ನಾನು ವಿಲ್ಸನ್. ರಾಜ್ಯವೇ ತಲೆ ತಗ್ಗಿಸುವಂತಹ ಕೆಲಸ ಗಡಿನಾಡು ಬೀದರ್ ಜಿಲ್ಲೆಯಲ್ಲಿ ನಡೆದಿದೆ. ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರ ತವರು ಕ್ಷೇತ್ರದಲ್ಲೇ ಆದಂತಹ ಘಟನೆ. ಶಿಕ್ಷಣ ಸಚಿವರೇ ಈ ಕಡೆ ಒಂದು ಬಾರಿ ಗಮನ ವಹಿಸಿ ಈ ವ್ಯಕ್ತಿ ಮಾಡಿರುವ ಕೆಲಸಕ್ಕೆ ಒಂದು ಬಾರಿ ಈ ಸ್ಥಿತಿಯನ್ನು ನೋಡಿದ್ರೆ ಪ್ರತಿಯೊಬ್ಬರ ಕರುಳು ಚುರ್ರೆನ್ನುವಂತಹ ಕೆಲಸ ಮಾಡಿದ. ಏನಪ್ಪ ಈ ಸ್ಥಿತಿ, ಏನಾಗಿದೆ ಈ ಸ್ಥಿತಿ, ಯಾಕೆ ಈ ತರ ಅನ್ನೋದು ನೋಡೋಣ.
ಈ ಕಡೆ ತಿರುಗು. ಈ ಕಡೆ ತಿರುಗು. ಯಾವ ಸ್ಕೂಲು?
ವೀರಭದ್ರೇಶ್ವರ.
ಹಾಂ,
ವೀರಭದ್ರೇಶ್ವರ.
ಯಾರು ಹೊಡೆದಾರ?
ಚೇತನ್ ಬಸ್ಸ.
ಎದ್ರ ಕಡೆ ಹೊಡೆದಾರ?
ರಾತ್ರಿ ಮನ್ಯಾಗ ಇಟ್ಟಿಂದ ನಂಗೆ ಹೋಗ್ಯಾರ.
ಅವ್ನ್ ತಳಗ ಏನಾರ ಒಂದ್ ಮಾಡ್ದನವ.
ಏನೋ ಮಾಡ್ತಾವ್ರಿ ಅವನಿಗೆ.
ಮನಿಗ್ ಬಂದು ಹೇಳಕ್ಕಿಂತ ಅವ್ನ ಆಯ್ತದ.
ಮನಸ್ಸು ಹೊರಗ್ ಬಂದ್ ಇಲ್ಲ.
ಎಲ್ಲಿ ನೋಡಿ ಈಗ ಮೂರ್ ಹೊಡ್ದುದು ಮೂರ್ ಈಗ ಒಂದೇ.
ಇದು ಮಾಡ್ರಿ.
ಭಾಲ್ಕಿ ತಾಲೂಕಿನ ನಿಟ್ಟೂರು ಗ್ರಾಮದ ಈ ಘಟನೆ ನಡೆದದ್ದು ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ನಿಟ್ಟೂರು ಗ್ರಾಮದ ವೀರಭದ್ರೇಶ್ವರ ಖಾಸಗಿ ಶಾಲೆಯಲ್ಲಿ ನಡೆದಂತಹ ಘಟನೆ. ಎಂಟನೇ ತರಗತಿಯಲ್ಲಿ ಓದುತ್ತಿರುವ ವಿಶ್ವಜಿತ್ ಎನ್ನುವ ವಿದ್ಯಾರ್ಥಿಗೆ ಮನ ಬಂದಂತೆ ಥಳಿಸಿರುವಂತಹ ವಿಕೃತ ಮನಸ್ಸುಳ್ಳುವ ಶಿಕ್ಷಕ ನಿಟ್ಟೂರು ಗ್ರಾಮದಲ್ಲಿರುವಂತಹ ಖಾಸಗಿ ಶಾಲೆಯಲ್ಲಿ ಜೈಶಂಕರ್ ಅನ್ನುವತ ಮುಖ್ಯ ಗುರುಗಳಾಗಿ ಸೇವೆ ಸಲ್ಲಿಸ್ತಾ ಇದ್ದ. ಎಂಟನೇ ತರಗತಿಯಲ್ಲಿ ಓದುತ್ತಿರುವಂತಹ ಅಜಿತ್ ಎನ್ನುವ ವಿದ್ಯಾರ್ಥಿಗೆ ನೋಟ್ಬುಕ್ ತರದ ಕಾರಣಕ್ಕಾಗಿ ಮನಬಂದಂತೆ ಥಳಿಸಿ ಮೈಮೇಲಿನ ಚರ್ಮ ತೆಗೆಯುವ ಹಾಗೆ ಮೈಯೆಲ್ಲ ಥಳಿಸಿದ್ದಾನೆ. ಈ ವಿಕೃತ ಶಿಕ್ಷಕ ಇದಕ್ಕೂ ಮುಂಚೆ ಇದೇ ತರಹ ಮೂರು ಜನ ವಿದ್ಯಾರ್ಥಿಗಳಿಗೆ ಥಳಿಸಿದ್ದಾನೆ ಎನ್ನುವ ಮಾತು ತಿಳಿದು ಬಂದಿದೆ. ಇಂತಹ ಶಿಕ್ಷಣ ಸಂಸ್ಥೆಯಾದರೂ ಹೇಗೆ ಇವರನ್ನು ಸೇವೆಯಲ್ಲಿಟ್ಟುಕೊಂಡ್ರು, ಅದು ಮುಖ್ಯ ಗುರುಗಳಾಗಿ. ಪರಿಶೀಲನೆಗೆ ಬಂದಂತ ಅಧಿಕಾರಿಗಳಿಗೆ ಗೊಡ್ಡು ನೆಪಗಳನ್ನ ಹೇಳಿ ಈ ಅಧಿಕಾರಿಗಳನ್ನ ಗೊಡ್ಡು ನೆಪಗಳು ಶಿಕ್ಷಣ ಸಂಸ್ಥೆ ನೀಡ್ತಾ ಇದೆ ಅಂತ ಅಧಿಕಾರಿಗಳು ತಿಳಿಸಿದರು. ಈ ಕೂಡಲೇ ಆತನನ್ನು ಶಿಕ್ಷಣ ಸಂಸ್ಥೆಯು ಸಹ ಆತನನ್ನು ಕೆಲಸದಿಂದ ವಜಾ ಮಾಡಿದೆ. ಕಾನೂನು ಕ್ರಮ ಕೈಗೊಳ್ಳಲು ಅಧಿಕಾರಿಗಳು ಮುಂದಾಗಿದ್ದಾರೆ. ವಿಶ್ವಜಿತ್ ಕುಟುಂಬವು ಕಣ್ಣೀರಿಂದ ಮೊರೆ ಹೋಗ್ತಾ ಇದೆ. ಏನೆಲ್ಲ ಆಯಿತು ಘಟನೆ ಅನ್ನೋದು ನೋಡೋಣ ಬನ್ನಿ.
ನಾಳೆ ತಗೊಂಡ್ ಬಾ ಬದಿತ್ತು ಅವ್ರಿಗೆ ಈಟ್ ಯಾಕೆ ಹಾಳು ಮಾಡ್ಯಾನ ಗೇಣ್ ಪಾರ್ ಗರೀಬ್ ಗರೀಬ್ ಹನ ಆಟ್ ದಿನ್ಸಿ ಹೊಡ್ದಾನ ಅಂದ್ರೆ ಏನ ಮಾತವ್ರ ಏನ್ರಿ ಅವ್ರಿಗೆ.
ಮನಿಗ್ ಬಂದು ಹೇಳದಿತ್ತ ಅವ್ರ ತಾಯಿ ತಂದಿ.
ಮಗ ಸುಮ್ಮ ಮನೆಯಿಂದ ಹೊರಗೆ ಬಂದು ಇಲ್ಲ ಅಳ್ತಿತ್ತು.
ಇಲ್ಲಿ ನೋಡಿ ಈಗ ನೋಡಿದ್ರೆ ಹೊಂಟದ ನೋಡ್ರಿ ಈಗ ಈಗ.
ತಂದೆ ಅಳತಿತ್ತು, ಇದು ಮಾಡೈತಿ ಹೊಡೆದಿಲ್ಲ.
ಎರಡು ಕೈ ಹಿಂಗೆ ಹಿಡಿದು.
ಸರ್ ಸಹಿತ ಅಂದ್ರೆ ಚಿರಿದ್ರು ಬಿಟ್ಲ ಅಂತ ಪೂರಾ ಬಿಲ್ಡಿಂಗ್ ಪೂರಾ ಚಿತ ಒಟ್ಟು ಇದಾಗ್ಯದ ಎಲ್ಲರೂ ಕೆಳಗೆ ನೋಡ್ರಿ ಅಂತ ಈ ಕಡೆ ಯಾರು ಬಿಡಿಸ್ತಾರೆ.
ಅಲ್ಲಿ ಮಾಸ್ಟರ್ಗಳ.
ಹಾಂ ಹಾಂ
ಖರೆ ಯಾ ಈ ಥರ ಯಾಕೆ ಹೊಡಿಲಿ ಅಂತ ಯಾರೂ ಅಂದಿಲ್ಲ ಸರ್.
ಹ್ಮ್ ಹ್ಮ್
ಎಂಟನೇ ಕ್ಲಾಸ್.
ಎಂಟನೇ.
ಹಾಂ,
ಹ್ಮ್ ಹ್ಮ್ ಹ್ಮ್
ಅದು ಒಂದೇ ರೀಸನ್ ರೀ. ಅದು ನಂಬಲ್ಲಿ ನಂಬಲ್ಲಿ ಸರ್ ನಾವು ಗರೀಬ್ರಿದ್ದೇವೆ ಸರ್.
ಹ್ಮ್
ಈಗ ಬಸ್ಸಿಗೆ ಹೋಗ್ಲಕ್ಕ ಅವ್ರು ಪ್ರೈವೇಟ್ ಪ್ರೈವೇಟ್ ಬಸ್ ಅದ ರೀ, ಅಷ್ಟು ದುಡ್ಡು ನಮ್ಗೆ ಕಟ್ಲಿಕ್ಕೆ ಆಗಲ್ಲ ರೀ.
ಹ್ಮ್ ಹ್ಮ್
ಗೌರ್ಮೆಂಟ್ ಬಸ್ಸಿಗೆ.
ನಾನು ಗೌರ್ಮೆಂಟ್ ಬಸ್ಸಿಗೆ ಕಟ್ಲತ್ತೀನಿ ರೀ.
ಹ್ಮ್
ಈಗ ಎರಡು ವರ್ಷ ಆಯ್ತು ರೀ, ಮೂರು ವರ್ಷ ಟೋಟಲ್ ಆರು ಏಳು ಅಲ್ಲೇ ಹೋಗ್ಯಾರ ರೀ.
ಹ್ಮ್
ಮೊದಲು ವರ್ಷ ಕಳ್ಸಿಲ್ಲ ರೀ ಬಸ್ಸಿಗೆ, ಗೌರ್ಮೆಂಟ್ ಬಸ್ಸಿಗೆ.
ಹ್ಮ್
ಈ ವರ್ಷ ಅಂದ್ರೆ ನಮ್ಮ ಮನೆಗೆ ಬರ್ಬೇಕು, ಆ ಬ ಆ ಬಸ್ಸಿಗೆ ಯಾಕೆ ಬರ್ತೀಯ ಅಂತೇಳಿ ಅದು ಒಂದು ರೀಸನ್ ರೀ.
ಹ್ಮ್
ಮತ್ತು ಏನಾದ್ರೆ ಕಾಪಿ ನೋಟ್ಬುಕ್ ಯಾಕೆ ಮನೆಗೆ ಬಿಟ್ಟು ಬಂದಿದ್ದಿ, ಅದು ಅದೊಂದು ರೀಸನ್.
ಹ್ಮ್ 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 ಇಲ್ಲ, ಹಂಗೇನಿಲ್ಲ, ಅದೇ ವ್ಯಾನಿಗೆ ಬರ್ಬೇಕನ್ನೋದೇನಿಲ್ಲ.
ಹಿಂಗಾಗಿ ಸಿಟ್ಟು.
ಹ್ಮ್ ಹ್ಮ್.
ಇಲ್ಲ, ಅವರು ಸ್ಲೋನು ಅಂದ್ರು ರೀ, ಅದೇ ನಮ್ಮ ಮನೆಗೆ ಬರ್ಬೇಕಂತ ಹಂಗೇನು ಹಂಗೇನಿಲ್ಲ.
ಸರ್, ಹುಡುಗ ಒಂದು ಮಾತು ಹೇಳ್ಯಾನ.
ಶಾಲೆ ಹೆಸರು ಶ್ರೀ ವೀರಭದ್ರೇಶ್ವರ ಪ್ರೌಢಶಾಲೆ ನಿಟ್ಟೂರು ಬಿ. ಮುಂಜಾನೆ ಎಂಟೂವರೆ ಸ್ಕೂಲಿಗೆ ಹೋಗಿದ್ದೆ ರೀ. ಅವರು ಎರಡಕ್ಕೆ ಹಂಗೆ ಕ್ಲಾಸ್ ತೊಗೊಂಡಾರಿ ಚಾರ್ ತನಕ. ನಂಗೆ ಒಂದು ಗಂಟೆ ಬಿಸ್ಲಾಗ ನಿಂದ್ರಿಸ್ರಿ, ಕಾಪಿ ಮನ್ಯಾಗದ ಅಂದ್ರಿ, ಹೊಡೆದಾರ್ರಿ.
ಹೊಡೆಯೋಟ್ ಹೊಡೆದಾರ ರೀ. ಹಿಂದಿನ ರೀ ಪಪ್ಪ ಫೋನ್ ಹಚ್ಚಾರ ರೀ. ಪಪ್ಪ ಫೋನ್ ಹಚ್ಚಿ ಮತ್ತೆ ಹೊಡೆದಾರ ರೀ. ಮತ್ತೆ ಹಚ್ಚಿ ಮ್ಯಾಗ ಮತ್ತೆ ಹೊಡೆದಾರ ರೀ.
ಇಲ್ಲ.
ಬಸ್ ಬಂದಿತ್ತು ರೀ, ಕಾಪಿ ಮನೆಗೆ ಇಟ್ಟು ಹೋಗಿದ್ದಾರೆ ರೀ.
ಹ್ಞೂ.
ಮನೆಗೆ ಇಟ್ಟು ಹೋದ್ರೆ ಹೊಡೆದಾರ ರೀ. ಕನ್ನಡ ಕನ್ನಡ ಸಬ್ಜೆಕ್ಟ್ ಹೇಳ್ತಾರೆ ರೀ.
ಸರ್. ಹ್ಞೂ ಹ್ಞೂ ಮೊದಲು ಭೀ ಇದೇ ಹೀಗೆ ಮಾಡ್ಯಾರ ಹಂಗೆ?
ಮೊದಲು ಭೀ ಮಾಡ್ತೀರಿ ರೀ.
ನಿನಗೆ ಹೊಡೆದಾರ ಮತ್ತೆ ಮೊದಲು?
ಹಾಂ ರೀ, ಮೊದಲು ಭೀ ಹೊಡೆದಾರ ರೀ.
ಹಾಂ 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 ಆಗ ನಿಮ್ಮ ಮನ್ಯಾಗ ಏನು ಹೇಳಿಲ್ಲ?
ಮನೆಗೆ ಹೇಳಿಲ್ಲ ರೀ.
ಹಾಂ.
ನಮ್ಮ ತಂಗಿನೇ ನೋಡ್ಯಾಳ ರೀ.
ಹಾಂ.
ನಮ್ಮ ತಂಗಿ ನೋಡ್ಯಾಳ ರೀ. ಅಣ್ಣ ಅಳತ್ತಾನ ಅಂತ ಹೇಳ್ಯಾಳ ರೀ. ಕೈ ಉಬ್ಬ್ಯದ ಅಂತ ಹೇಳ್ಯಾಳ.
ಹಾಂ.
ಹೇಳಿದ್ರೆ ಅತ್ತ ಅಳತ್ತಾರ ರೀ.
ಇಲ್ಲ.
ಎಲ್ಲರು ನೋಡ್ಯಾರ ರೀ.
ಹಾಂ.
ಎಲ್ಲರು ನೋಡಿದ್ರೆ ಮತ್ತೆ ಹೊಡಿಯಲತ್ತಾರ ರೀ.
ಹೊಡಿಯಲತ್ತಾರ.
ಹಾಂ ರೀ.
ಸ್ಟೂಡೆಂಟ್ ಯಾರು?
ಎದ್ರ ಹೊಡೆದಾರ ಬಟ್ಟ?
ಹಾಂ ರೀ.
ಸ್ಟೂಡೆಂಟ್ ಅದನ್ನು ಯಾರು ಬಂದಿಲ್ಲ ಹಿಂಗೆ ಹೊಡೆಯೋ ಹೊತ್ತಿಗೆ?
ಹಾಂ ರೀ.
ಬಂದಿಲ್ಲ.
ಹಾಂ.
ಹೆಡ್ ಮಾಸ್ಟ್ರ್ ಬಂದಿಲ್ಲ?
ಹೆಡ್ ಮಾಸ್ಟರೇ ಅನ್ನಾರ ರೀ ಅವ್ರು ರೀ.
ಅವನೇ ಹೆಡ್ ಮಾಸ್ಟ್ರ್?
ಹಾಂ ರೀ.
ಹಾಂ. ಅವ್ರು ಹೆಂಗೆ ಹೊಡ್ಲತ್ತಾರ?
ಹಾಂ ರೀ.
ಎದ್ರ ಹಚ್ಚಿ ಹೊಡೆದಾರ?
ಬಡ್ಗಿ ಹಚ್ಚಿ ಹೊಡೆದಾರ ರೀ.
ಏಸು ಹೊಡೆದಾರ?
ಮೂವ ಒಂದು ಚಾಳೀಸರ ಹೊಡೆದಾರ ರೀ.
ಹಾಂ, ನಲ್ವತ್ತು. ಕನ್ನಡದಾಗ ಕನ್ನಡದಾಗ
ಪೆಟ್ಟಿನ ಮೇಲೆ ಪೆಟ್ಟು, ಪೆಟ್ಟಿನ ಮೇಲೆ ಪೆಟ್ಟವ.
ನಲ್ವತ್ತು ಹೊಡೆದಾರ ರೀ.
ಹಾಂ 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 ಹೊಡೆಯೋ ಹೊತ್ತಿಗೆ ನಿಮ್ಗೆ ಏನು ನೋವಾಗಿಲ್ಲ ಏನಂತ?
ಚೀರಿದೆ ರೀ ಬೊಕ್ಕುಳ್ರಿ. ಸತ್ತರು ಸತ್ ಸತ್ತ ಸತ್ತ ಅಂದರೂ ಬಿಟ್ಟಿಲ್ಲ ರೀ.
ನಿನ್ನ ಜೀವ ತೆಗಿತೇನೆ ಅಂದ ನಾನು.
ಹಾಂ ಹಾಂ ಹಾಂ.
ಜೀವ ತೆಗಿತಾ ಅಂದಾನ ರೀ. ಅಂದರೂ ಬಿಟ್ಟಿಲ್ಲ ರೀ.
ಜೀವ ನಿಮ್ಮ ಜೀವ ತೆಗಿತಾರಂತ.
ಹಾಂ ರೀ. ನಡ್ಲ್ಯಾಕ ಬಂದಿಲ್ಲ ರೀ, ಬಸ್ಸಿನಾಗ ಏರ್ಲಾಕ ಬಂದಿಲ್ಲ ರೀ.
ಹಾಂ.
ನಿಂತೇ ಬಂದಿದೆ ರೀ ಬಸ್ಸಿನಾಗ ರೀ.
ನಿಮ್ಮ ಪೇರೆಂಟ್ಸಿಗೆ ಏನು ಫೋ ಏನಾರ ಫೋನ್ ಮಾಡಿ ಹೇಳ್ಬೇಕಲ್ಲ.
ಹೇಳ್ಯಾರ ರೀ. ಹೇಳಿ ಫಸ್ಟ್ ಭೀ ಹೊಡೆದಾರ ರೀ, ಮತ್ತು ಹೇಳಿ ಮ್ಯಾಗ ಭೀ ಹೊಡೆದಾರ.
ಕಟ್ ಕಟ್.
ಮರಿಗೆ ಎತ್ತಲಿ.
ಹಾಂ. ಮನೆಯಿಂದ ಎಷ್ಟಕ್ಕೆ ಹೋಗ್ಯಾನ ನಿಮ್ಮ ಮಗ?
ಒಂದೇ ದಿನ ಹೋದ್ರೆ ಕೂಸಿನ ಇಟ್ಟು ಅನ್ಯಾಯ ಮಾಡ್ಯಾನ.
ಬಾ ಮಾತಾಡಕ್ಕೆ ಏನ್ ಹೇಳಕ್ ಬರ್ತದ.
ಎಷ್ಟೊತ್ತಿಗೆ ಹೋದ್ರಿ?
ಸಂಭಾಳ್ಸ್ಕೊಂಬ ಸಂಭಾಳ್ಸ್ಕೊಳಕ್ಕೆ ಬಂದಿಲ್ಲ ಅವನಿಗೆ. ಒಂದೇ ದಿನದಾಗ ಏನು ಕಲಿಸಿ ಒಟ್ಟು ನಮ್ಮ ಮಕ್ಕನ ಮಾಸ್ತರ್ ಮಾಡ್ತಿದ್ದಾವ ಒಬ್ಬನೇ.
ಮನೆಯಿಂದ ಎಷ್ಟಕ್ಕೆ ಹೋಗಿನು?
ಮನೆಗಿಂದು ಮನೆಗಿಂದ ಎಂಟರ ಬಸ್ಸಿಗೆ, ಸಾಡೆ ಎಂಟರ ಬಸ್ಸಿಗೆ ಹೋಗ್ಯಾನ.
ಹ್ಞೂ, ಎಷ್ಟಕ್ಕೆ ಹೋಗ್ಯಾನ? ಹೋಗ್ಯಾ? ಹಾಂ ಹಾಂ.
ಈಗ ಮಧ್ಯಾಹ್ನಕ್ಕೆ ಏನೇನು ಕಲಸ್ ತಕೊಂಡವನ ಏನು ಮದ್ರ ಬಾದ ತೀನ್ ಚಾರಕ್ಕೆ ಹೊಡ್ದಾನ.
ಹಾಂ. ಹ್ಞೂ, ನಿಮಗೆ ಯಾವಾಗ?
ನಮ್ಗೆ ಯಾರು ಹೇಳ್ತಾವ ಅಲ್ಲಿಂದ?
ಹಾಂ
ಹಾಂ, ಅಲ್ಲಿಂದ ನಮಗೆ ಯಾರು ಹೇಳ್ತಾವ? ಮನೆಗೆ ಬಂದ ಮೇಲೆ ಇಷ್ಟೆಲ್ಲ ನೋಡಿದೆವು, ಆಗ ಗೊತ್ತಾಗ್ಯದ ನಮಗೆ.
ಹಾಂ ಹಾಂ.
ಹಾಂ,
ಈಗ ಏನಂತೀರಿ ಅವನಿಗೆ ಏನಾರ ಶಿಕ್ಷೆ? ಹಾಂ, ಹೇಳ್ರಿ.
ಅವನಿಗೆ ತೆಗ್ದು ಹಾಕಬೇಕು ಆ ಮಾಸ್ತರಿಗೆ.
ಹ್ಞೂ
ಹಾಂ, ನಮ್ಮ ಕೂಸಿಂದ ಇಟ್ಟು ಶಿಕ್ಷೆ ನೀವು ಮಾಡಿ ಅವ್ನಿಗೆ ಅದು ಸಾಲಿನೇ ತೆಗ್ದು ಹಾಕಬೇಕು.
ಹ್ಞೂ.
ಹಾಂ, ನಮಗೆ ಹಾಂ ನಮ್ಮ ಕೂಸಿನ ನಮ್ಮ ಇದು ನ್ಯಾಯ ಮಾಡಬೇಕು.
ನ್ಯಾಯ ಸಿಗಬೇಕು.
ಅದಕ್ಕಿಂತ ಪೈಲೆ ಭೀ ಎಲ್ಲರಿಗೆ ಪ ಊರಾಗಿನ ಪಾರ್ಗಳಿಗೆ ಹೊಡ್ದಾನಂತ ಖರೆ, ಒಬ್ಬರು ಭೀ ಇದು ಮಾಡಿಲ್ಲ. ಈಗ ಎಲ್ಲರೂ ಅಲ್ಲತ್ತಾರ ಊರಾಗಿನವರು.
ಹ್ಞೂ,
ಹಾಂ,
ಸರಿ. ನಿಮ್ಮ ಹೆಸರು?
ನನ್ನ ಹೆಸರು ಪರೇಬಾಯಿ ರೀ.
ಏನಾಗ್ತದೆ ನಿಮ್ಗೆ?
ಮಗ ಮಗ ಮೊಮ್ಮಗನ.
ಸರ್ ಸರ್ ನನ್ನ ಮಗ ನಿಟ್ಟು ಸಾಲಿಗೆ ಹೋಗ್ತಾನೆ ರೀ.
ಕಟ್ಟು.
ಎಂಟೂವರೆಗೆ ಹೋಗ್ಯಾನ ರೀ. ನಡೆದು ನಡೆದು ಹೋಗಿ ಅಂದ್ರೆ ಇಲ್ಲ, ಮೂರುವರೆ ನನಗೆ ಸಾಲಿಂದ ಫೋನ್ ಮಾಡಿದ್ರು ರೀ. ಸಾಲಿಂದ ಫೋನ್ ಮಾಡಿ ಅಂದ್ರೆ ನಿಮ್ಮ ಮಗ ನೋಟ್ಬುಕ್ ತಂದಿಲ್ಲ ಸರ್, ನೋಟ್ಬುಕ್ ತಂದಿಲ್ಲ ಅಂದ್ರೆ ನಾಳೆ ತೊಗೊಂಬರ್ತೀನಿ ಮತ್ತು ನಾನು ಸ್ಕೂಲಿಗೆ ಬರ್ತೀನಿ ಅಂತಂದ್ರೆ ನಾನು ಕರೆ ಮಾಡಿದ ಬಾದ್ ಮೊದಲು ಭೀ ಹೊಡೆದಾರೆ ರೀ, ಮತ್ತು ಕರೆ ಮಾಡಿದ ಬಾದ್ ಹೊಡೆದಾರೆ ರೀ. ಸತ್ತ ಅಂದ್ರೆ ಬಿಟ್ಟಿಲ್ಲ, ಪೂರ ಕೆಳಗೆ ಹಾಕಿ ಎಡ್ಡು ಕೈ ಕೈ ಏನಾರ ಇದು ಮಾಡಿನಂದ್ರೆ ಎಡ್ಡು ಚೀರಿದ್ರು ಬಿಟ್ಟಿಲ್ಲ ರೀ.
ಬಾಳ್ಯಾಗ ತುಳ್ದಾನಲ್ರಿ.
ಇಬ್ಬರು ಮೂರು ನೋಡ್ಯಾರಂತ್ರಿ ಸ್ಕೂಲ್ದವ್ರು, ಹುಡುಗರು ಒಳಗಿನವ್ರು ಚೀರ ಇದು ಮಾಡ್ಯಾರಂದ್ರೆ ಬಿಟ್ಟಿಲ್ಲ ಅಂತ ಒಟ್ಟು.
ತೆಗೆದು ಒಟ್ಟೆ ರೀಸನ್ ರೀ.
ಹಾಂ, ಏನೇನು ಪನಿಷ್ಮೆಂಟ್ ಕೊಟ್ರವಣ?
ಮತ್ತು
ಹೊಡೆದಾರ ಮತ್ತು?
ಹೊಡೆದಾರೆ ರೀ. ಪನಿಷ್ಮೆಂಟ್ ಏನು ಪೂರಾ ಮನ ಬಂದಂತೆ ಹೊಡೆದು ಹೊಡೆದಾರೆ, ಥಳಿಸ್ಯಾರ ರೀ ಅವ್ರು.
ನೀವು ಯಾವಾಗ ನೋಡಿ?
ನಾನು ಐದು ಐದಕ್ಕೆ ನಾನು ಕುಸ್ನೂರಾಗ ಇದ್ದೇನೆ ರೀ. ನಮ್ಮ ನಮ್ಮ ಮಗಳು ಏನದಂದ್ರೆ ಸ್ಕೂಲಿಂದ ಬಂದಮೇಲೆ ಅಂದ್ರೆ ಅವ್ರ ಬಟ್ಟೆ ಬಿಚ್ಚಿನ ಬಾದ ಅಂದ್ರೆ ಅಣ್ಣನ ಕೈ ಇದಾಗ್ಯದ, ಏನೋ ಉಬ್ಬ್ಯದ ಅಂತಂದ್ರೆ ಅವಾಗ ಏನು ನೋಡಿನ ಬಾದ್ ಅವ್ರ ಮಮ್ಮಿಗೆ ಹೇಳಿದಳು ರೀ. ಮಮ್ಮಿಗೆ ಹೇಳಿನ ಬಾದ್ ಮಮ್ಮಿನ ನೋಡಿನ ಬಾದ್ ಹತ್ಕೋತನ ಫೋನ್ ಮಾಡಿದ್ರು ರೀ. ಫೋನ್ ಮಾಡಿನ ಬಾದ್ ನಾನು ಬಂದೆ. ಬಂದಿನ ಬಾದ್ ನೋಡಿದ ಆಸ್ಪತ್ರೆಗೆ ಹೋದೆ ರೀ.
ಹ್ಞೂ
ನಿಟ್ಟೂರು ಆಸ್ಪತ್ರೆಗೆ ಹೋದಿನ ಬಾದ್ ಅವ್ರು ಏನಂದ್ರು, ಅವರು ಡಾಕ್ಟ್ರ್ ಅಂದರು, ಈಟ್ ಹೊಡಿತಾರೆ ದನಕ್ಕೆ ಹೊಡ್ದಂಗೆ ಹೊಡಿತಾರೇನು, ಏನು ಮನುಷ್ಯನ ಏನದ ಅಂತಂದ್ರು. ಅಂದರು ಅವ್ರು ಅಂದರು ಅಂದ್ರೆ ಎಮ್ ಎಲ್ ಸಿ ಮಾಡಿ ಅಲ್ಲಿ ಟ್ರೀಟ್ಮೆಂಟ್ ಮಾಡಿ ಟ್ರೀಟ್ಮೆಂಟ್ ಮಾಡಿ ಅಂದ್ರೆ ನೀವು ಕೇಸ್ ಮಾಡಿರಿ ಅಂತ ಕಳ್ಸ್ಕೊಟ್ರು ಅವರು ದಣದ ಪೊಲೀಸರು. ಅವ್ರು ಮೊದಲು ಕೇಸೇ ಮಾಡಿದ್ರು ಫಸ್ಟ್ ಒಂದು ದಿವಸ, ಮತ್ತು ಮರುದಿವ್ಸ ಏನಂದ್ರೆ ಕೇಸ್ ಮಾಡ್ಯಾರ ರೀ.
ಹ್ಞೂ ಹ್ಞೂ ಎಲ್ಲಿ ಧನು ಪೊಲೀಸ್?
ಆಗ್ಯದ ರೀ.
ಹಾಂ ಹಾಂ
ಏನಂತ ಕೇಸ್ ಮಾಡಿದ್ರು?
ಅದೇನಂತ ಹೊಡೆದಾರಂತ ಒಟ್ಟು ಕೇಸ್ ಮಾಡ್ಯಾರ. ಮಾಸ್ಟರ್ನ ಹುಡುಗರು ಹೊಡೆದಾರಂತ ಒಟ್ಟು ಕೇಸ್ ಮಾಡ್ಯಾರ.
ಹ್ಞೂ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈಗ ಅದಕ್ಕೆ? ನಿಮ್ಮ ಮಗನಿಗೆ ಹೆಂಗೆ ನಿಮ್ಗೆ ನ್ಯಾಯ ಸಿ
ನ್ಯಾಯ ಸಿಗ್ಬೇಕಂದ್ರೆ ಏನಾರ ಅವ್ರಿಗೆ ಶಿಕ್ಷೆ ಆಗಬೇಕು, ಶಿಕ್ಷೆ ಆಗ್ಬೇಕು ಸರ್ ಅವ್ರಿಗೆ.
ಹಾಂ ಹ್ಞೂ ಈ ರೀತಿ ಏನೋ ಪ್ರಕರಣಗಳು ಮತ್ತು ಶಾಲೆಯಲ್ಲಿ ಏನಾರ ಆಗಿವೇನು?
ಆಗಿವ ಮೊದಲು ಆಗ್ಯಾವಂತ ರೀ.
ಹ್ಞೂ ಹ್ಞೂ
ಹುಡುಗರು ಈಗ ಹೇಳ್ತಿದಾರೆ ರೀ, ಮೊದಲು ಆಗ್ಯಾವಂತ ಅವ್ರು ಈಗ ಹೇಳಿಲ್ಲ, ಇದು ಆದಮೇಲೆ ಅದು ಹೇಳ್ತಿದ್ದಾರೆ. ಹುಡುಗರು ಮನೆ ಟೆನ್ಷನ್ ಐತಂತ್ರಿ ಏನೋ ಮನೆದು, ಅವ್ರು ಬಂದು ಮನೆ ಟೆನ್ಷನ್ ತೊಗೊಂಡು ಇಲ್ಲಿ ಹುಡುಗರ ಮೇಲೆ ತೆಗ್ದಾರೆ.
ಹಾಂ ಹಾಂ ನಿಮ್ಮ ಮಗನಿಗೆ
ಅಂದ್ರೆ ನಮ್ಮ ನಮ್ಮದು ನಮ್ಮ ಶಾಲೆ ಬಸ್ಸಿಗೆ ಬರ್ಬೇಕು ನೀ, ಗೌರ್ಮೆಂಟ್ ಬಸ್ ಯಾಕೆ ಬರ್ತೀನಿ ಸರ್?
ಹ್ಞೂ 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 ಹ್ಞೂ
ನಾವು ಗರೀಬ್ರು ಬಡ ಜನರು ಇದ್ದೇವೆ, ನಮ್ಮಲ್ಲಿ ದುಡ್ಡು ಕಟ್ಲಿಕ್ಕೆ ಆಗ್ಬೇಕಿಲ್ಲ ರೀ. ಅದ್ರ ಕಡೆಯಿಂದ ನಾವು ಶಾಲೆ ಬಸ್ಸಿಗೆ ನಾವು ಮತ್ತು ಸರ್ ನಾವು ಎಷ್ಟು ಗರೀಬ್ ಜನರು,
ಹ್ಞೂ
ಗರೀಬ್ ಜನರು ಬಡ ದುಡ್ಡು ಎಲ್ಲಿ ಇರ್ತಾವೆ ರೀ.
ಹ್ಞೂ
ಅದೇನಾದ್ರೆ ಅವ್ರು ನೀವು ಶಾಲೆ ಬಸ್ಸಿಗೆ ಬ ಯಾಕೆ ಬರ್ತಿ, ನಮ್ಮ ನಮ್ಮ ವಾಹನ ವಾಹನಕ್ಕೆ ಬರ್ಬೇಕಂತೇಳಿ ಅದು ಹೊಡ್ದು ಅದು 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 ಒಂದು.
ಹ್ಞೂ
ಮತ್ತು ನಮ್ಮಲ್ಲಿ ಅಂದ್ರೆ ನಮ್ಮ ಇದ್ರಾಗ ಏನಾದ್ರೆ ನೋಟ್ಬುಕ್ ಯಾಕೆ ತೊಗೊಂಡಿಲ್ಲ, ಅವ್ರದ್ದು ಬುಕ್ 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 ಡಿಪೋ ಅಂತ ರೇಟ್ ನಮ್ಮ ಇದ್ರಲ್ಲಿ ನೋಟ್ ನೋಟ್ಬುಕ್ ತೊಗೋಬೇಕು ಇಲ್ಲ ಇದು ಇದರಿಂದ ಹೊಡೆದಾರೆ ಅವ್ರು.
ಹ್ಞೂ ಹ್ಞೂ
ಅಂದ್ರೆ ನೀವೆಲ್ಲ.
ಹ್ಞೂ ಹ್ಞೂ ಹ್ಞೂ
ಗ್ರಾಮದ ವೀರಭದ್ರೇಶ್ವರ ಶಾಲೆಯಲ್ಲಿ ನಡೆದಂಥ ಒಂದು ದುರ್ಘಟನೆಗೆ ನಮ್ಮ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಭಾಳಷ್ಟು ಗಂಭೀರವಾಗಿ ತಗೊಂಡಿದೆ.
ಜರ ಕಾಕತ್ರ.
ಯಾಕಂದರೆ ಯಾವುದೇ ಕಾರಣಕ್ಕೂ ಒಬ್ಬ ಶಿಕ್ಷಕ ಈ ಥರ ಮಗುವಿಗೆ ಈ ಥರ ಪನಿಷ್ಮೆಂಟ್ ಕೊಡೋದು, ಈ ಥರ ಹೊಡೆಯೋದು, ಥಳಿಸೋದು ಈ ಕಾನೂನಲ್ಲಿ ಅವಕಾಶ ಇಲ್ಲ. ಇದನ್ನು ಮಕ್ಕಳ ಹಕ್ಕುಗಳ ಆಯೋಗ ಯಾವತ್ತೂ ಸಹಿಸಲ್ಲ. ಹೀಗಾಗಿ ಈಗಾಗಲೇ ಮಗುವಿನ ಮನೆಗೆ ಭೇಟಿ ಕೊಟ್ಟಿದ್ದೀನಿ. ಭೇಟಿ ಕೊಟ್ಟು ಆ ಮಗುವಿನ ಆರೋಗ್ಯ ವಿಚಾರಣೆ ಮಾಡಿದ್ದೀನಿ. ಆ ಪೂರ್ತಿ ಮಗುವಿನೊಂದಿಗೆ ನಾನು ಈಗಾಗಲೇ ಸಂವಾದ ಮಾಡಿದ್ದೀನಿ, ಆಪ್ತ ಸಮಾಲೋಚನೆ ಮಾಡಿದ್ದೀನಿ. ಯಾವ ಕಾರಣಕ್ಕಾಗಿ ಶಿಕ್ಷಕ ಈ ಥರ ಕೃತ್ಯ ಎಸಗಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಕಲೆ ಹಾಕಿದ್ದೀನಿ. ನಮ್ಮ ಈ ವಿಷಯವನ್ನು ನಮ್ಮ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದಲ್ಲಿ ನಾನು ಸ್ವಯಂ ಪ್ರೇರಿತ ಪ್ರಕರಣ ಕೂಡ ದಾಖಲು ಮಾಡ್ಕೊಳ್ತೀವಿ. ಈ ನಂತರ ಶಾಲೆಗೆ ಭೇಟಿ ಕೊಡ್ತಾ ಇದ್ದೀನಿ. ಶಾಲೆ ಭೇಟಿ ಕೊಟ್ಟು ಯಾವ ಕಾರಣಕ್ಕಾಗಿ ಈ ಥರದ ಒಂದು ಶಿಕ್ಷೆ, ಈ ಥರದ ಮಕ್ಕಳ ಮೇಲೆ ಕ್ರೂರವಾಗಿ ಅವನು ಮಾನಸಿಕ ಮತ್ತು ದೈಹಿಕ ಹಲ್ಲೆ ಮಾಡಿರೋದು ಭಾಳ ದುರದೃಷ್ಟಕರ. ಹೀಗಾಗಿ ಅಧಿಕಾರಿಗಳು, ಶಿಕ್ಷಣ ಅಧಿಕಾರಿಗಳಿಗೆ ಮತ್ತು concerned police station P S I ಕರೆದಿದ್ದೀನಿ. ಅಲ್ಲಿ ಸಭೆ ಮಾಡಿ ಸಂಬಂಧಪಟ್ಟಂಥ ಆರೋಪಿಗೆ ಸೂಕ್ತವಾದ ಕ್ರಮ ತಗೊಳ್ಳಿಕ್ಕೆ ಸಂಬಂಧಪಟ್ಟಂಥ ಶಿಕ್ಷಣ ಇಲಾಖೆಯವರಿಗೆ ನಾನು ಸೂಚನೆ ಕೊಡ್ತೇನೆ. ಈ ಥರ ನಮ್ಮ ಜಿಲ್ಲೆಯಲ್ಲಿ ಈ ಥರ ಕಾರ್ಪೊರಲ್ ಪನಿಷ್ಮೆಂಟ್ ಆಗಿದ್ದು ನಮ್ಮ ಆಯೋಗದ ಗಮನಕ್ಕೆ ಬಂದಿಲ್ಲ. ಹೀಗಾಗಿ ಇದು ನಾನು ಆಯೋಗದ ಸದಸ್ಯನಾದ ಮೇಲೆ ಇದು ಮೊದಲನೇ ಬಾರಿ ಆಗಿದೆ.
ಈ ಜಿಲ್ಲೆಯ ಪ್ರತಿಯೊಂದು ಆ, ಶಾಲೆಗಳ ಶಿಕ್ಷಕರಿಗೆ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳು ನಾನು ನಿಮ್ಮ ಈ ಮೂಲಕ ಸೂಚನೆ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಕೂಡ ಮಗುವಿಗೆ ಯಾವುದೇ ಕಾರಣ ರೀತಿಯಲ್ಲಿ, ಯಾವುದೇ ರೀತಿಯಲ್ಲಿ ಅಥವಾ ಶಿಸ್ತು ಒಳಪಡಿಸುವ ನಿಟ್ಟಿನಲ್ಲಿಯೂ ಸಹ ಯಾವುದೇ ಕಾರಣಕ್ಕೂ ಹಲ್ಲೆ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಅದು ಬಾಲನ್ಯಾಯ ಕಾಯ್ದೆ ಎರಡು ಸಾವಿರದ ಹದಿನೈದು, ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಕಾಯ್ದೆ ಹದಿನೇಳರ ಸಂಪೂರ್ಣವಾಗಿ ಆ ಕಲಂ ಉಲ್ಲಂಘನೆ ಆಗುತ್ತದೆ. ಹೀಗಾಗಿ ಆ ಉಲ್ಲಂಘನೆ ಅಡಿಯಲ್ಲಿ, ಆ ಕಲಂನ ಅಡಿಯಲ್ಲಿ ನಾನು ಪ್ರಕರಣ ದಾಖಲಿಸ್ಕೊಳ್ಳಿಕ್ಕೆ ನಾನು ಸಂಬಂಧಪಟ್ಟಂಥ ಪಿ ಎಸ್ ಐ ಹೇಳ್ತೀನಿ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.